ನಮಸ್ಕಾರ. ಈ ಕರಾರು ಕಾನೂನಿನ ಮೂರನೆಯ ಘಟಕದ ಎರಡನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಇದರಲ್ಲಿ ಏಜೆನ್ಸಿ, ಕಾನ್ಸೆಪ್ಟ್ ಆಫ್ ಏಜೆನ್ಸಿ ಅಥವಾ ಕಾಂಟ್ರಾಕ್ಟ್ ಆಫ್ ಏಜೆನ್ಸಿ ಅಂತ ಹೇಳ್ತೀವಿ. ಏಜೆನ್ಸಿಯ ಕರಾರು, ಏಜೆನ್ಸಿಯ ಕರಾರನ್ನ ಒಂದು ಮುನ್ನುಡಿಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನಾವು ಇವತ್ತು ಏಜೆಂಟನ ಅಧಿಕಾರಗಳೇನು, ಅಂದರೆ ಏಜೆಂಟಿಗೆ ಇರ್ತಕ್ಕಂಥ ಇತಿಮಿತಿಗಳೇನು ಅನ್ನೋದನ್ನು ನೋಡುವ ಒಂದು ಪ್ರಯತ್ನವನ್ನು ಇವತ್ತು ಮಾಡ್ತಾ ಇದ್ದೀವಿ. ಮೊದಲನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಎಲ್ಲ ವಿಡಿಯೋಗಳನ್ನು ನೀವು ನೋಡುವುದಷ್ಟೇ ಅಲ್ಲ, ನೋಡೋದ್ರ ಜೊತೆಗೆ ನೀವು ಕಮೆಂಟ್ ಮಾಡಿ, ಏನಾದರೂ ನ್ಯೂನ್ಯತೆಗಳಿದ್ದರೂ ಕೂಡ ನನಗೆ ಸೂಚನೆಗಳಿದ್ದರೂ ನನಗೆ ಹೇಳ್ಬೋದು, ಆಲ್ವೇಸ್ welcome. ಮತ್ತು ನಿಮಗೆ ಯಾವುದು ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಅಥವಾ ಕ್ರಿಟಿಸಿಸಮ್ ಮಾಡೋದಾದ್ರೆ ಕ್ರಿಟಿಸಿಸಮ್ ಮಾಡಿ, ಎರಡೂ ಒಳ್ಳೆಯದೇ. ಯಾಕೆಂದರೆ ಈಗ ಎಕ್ಸಾಮ್ ಹತ್ರ ಹತ್ರ ಬರ್ತಾ ಇರೋದ್ರಿಂದ ನಾನು ಕೂಡ ಬಹಳಷ್ಟು ಶೀಘ್ರವಾಗಿ ಈ ಒಂದು ಪೋರ್ಷನ್ನ ಮುಗಿಸುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ಕೊಳ್ಳೋದು ಬೇಡ. ಈ contract act I will complete, and I may sometimes some of the units may be up to your examination. Completely you follow my videos and rest assured that you will be successful in the examination ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನು ಮಾಡ್ತೀನಿ. ನನ್ನ ಪ್ರಕಾರ ಕರಾರು ಎರಡು ಬಹಳಷ್ಟು ಸುಲಭವಾದ ಒಂದು ಸಬ್ಜೆಕ್ಟು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಎಲ್ಲ ಲೋಕಾರೂಢಿಯಲ್ಲಿ ಇರ್ತಕ್ಕಂಥ ವಿಷಯಗಳಲ್ಲಿ ಇರೋದ್ರಿಂದ ಅಂಥ ಸಮಸ್ಯೆ ನಮಗೆ ಬರೋದಿಲ್ಲ ಅನ್ನೋದನ್ನು ಹೇಳ್ತಾ, ಮತ್ತು ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ನಿಮ್ಮ ನೋಟ್ಸ್ಗಳನ್ನ ಮಾಡ್ಕೊಳ್ಳಿ, ನಿಮ್ಮದೇ ಆದಂಥ ನೋಟ್ಸ್ಗಳನ್ನ ಮಾಡ್ಕೊಂಡು ಬರೀರಿ, ಮತ್ತು ನಿಮ್ಮ ವಿಚಾರಗಳನ್ನು ಪರೀಕ್ಷೆಯಲ್ಲಿ ಬರೀರಿ. ಒಮ್ಮೆ ಒಂದು ಅದರ ಪರಿಕಲ್ಪನೆ ನಿಮ್ಮ ಮನಸ್ಸಲ್ಲಿ ಬಂದರೆ ಅದರಲ್ಲಿ ನಿಮ್ಮ ವಿಚಾರಗಳನ್ನು ಸೇರಿಸ್ಬೋದು. ಸೇರಿಸಿ ಬರೆಯುವಂಥದ್ದು ತಪ್ಪೇನಿಲ್ಲ ಅನ್ನೋದನ್ನು ನಾನು ಹೇಳ್ತೆ. ಆದರೆ ಸೇರಿಸಿ ಬರಿತೀನಿ ಅಂಥೇಳಿ ನೀವು ನಿಮ್ಮದೇ ಆದಂಥ ಥಿಯರಿ ಬರೆಯೋಕ್ಕಾಗಲ್ಲ. ತತ್ವಗಳಿಗೆ ಹೊಂದಿಕೊಂಡು ನೀವು ಬರಿಬೇಕಾಗ್ತದೆ. ನಿಮ್ಮದೇ ಆದಂಥ ಎಕ್ಸಾಂಪಲ್ ಬರಿಬೋದು, ನಿಮ್ಮದೇ ಆದಂಥ ಒಂದು ವಿಷಯದ ಮೇಲೆ ವಿಮರ್ಶೆಯನ್ನು ಮಾಡ್ಬೋದು. ನನಗನ್ಸಿದ ಮಟ್ಟಿಗೆ ಈ ಕರಾರು ಕಾನೂನು ಇಷ್ಟು ಸೂಕ್ಷ್ಮವಾದಂತಹ ವ್ಯವಸ್ಥೆ ಇದೆಯಲ್ಲ, ಎಲ್ಲ ಅದರ ಕಾನ್ಸೆಪ್ಟ್ಗಳನ್ನು, ಅಂದರೆ it is all derived from the common law and the equity justice is available in the concept of contract. Equity justice ಅಂದರೆ ಏನು ಅಂತ ನೀವು ತಿಳ್ಕೊಂಡ್ರೆ ಅದು ಅರ್ಥ ಆಗುತ್ತೆ. Okay, whatever it is, ನಾವು I will straight away move to the class. And our first thing, how the authority, agent gets his authority. The agent gets his authority. Under the Indian Contract Act 1972, Section 186 to 189 deal with the authority of the agent. How it is created, extended or implied. Here's a background of the sections. ಭಾರತೀಯ ಒಪ್ಪಂದ ಅಧಿನಿಯಮ. ಭಾರತೀಯ ಒಪ್ಪಂದ ಅನ್ನೋದಕ್ಕಿಂತ ನಾವು ಇದಕ್ಕೆ ಕರಾರು ಅಂದರೆ ಒಳ್ಳೆಯದು. ಕರಾರು ಅಧಿನಿಯಮ 1872ರ ಅಡಿಯಲ್ಲಿ ಸೆಕ್ಷನ್ 186ರಿಂದ 189ರ ತನಕ ಏಜೆಂಟ್ನ ಅಧಿಕಾರದ ಬಗ್ಗೆ ವಿವರಿಸ್ತಾರೆ. ಅದರ ಸೃಷ್ಟಿ ಹೇಗೆ ಆಗ್ತದೆ, ಹೇಗೆ ವಿಸ್ತರಿಸಲಾಗ್ತದೆ ಮತ್ತು ಊಹಿಸಲಾಗುತ್ತದೆ. ಒಂದು ಏಜೆನ್ಸಿನ ನಾವು ಊಹೆಯಿಂದನೂ ಏಜೆಂಟನ್ನು ಮಾಡ್ಬೋದು ಎಂಬುದನ್ನು ಇಲ್ಲಿ ನಾವು ನೋಡ್ತೇವೆ. ಪ್ರತಿ ವಿಭಾಗದ ವಿವರಣೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. Let us see.
Here section 186 talks about the appointment of a agent. The appointment of an agent can be done by a contract, by writing a contract and getting signed it by both the parties. So that we can call it as a written, in the mode of a written contract. And as agent's authority can either be expressed or implied. And in expressed there are two events. One is spoken, another is written. ನೆನ್ಪಿಟ್ಕೊಳ್ಳಿ, ಎಷ್ಟೋ ಸಲ ಮಕ್ಕಳು ಏನು ತಿಳ್ಕೊತಾರೆ ಅಂದರೆ ಇಂಪ್ಲಾಯ್ಡ್ ಅಂದರೆ ಸ್ಪೋಕನ್ ಅಂತ ತಿಳ್ಕೊತಾರೆ. ಇಂಪ್ಲಾಯ್ಡ್ ಅಂದರೆ ಸ್ಪೋಕನ್ ಅಲ್ಲ. ಸ್ಪೋಕನ್ನು ಮತ್ತು ರಿಟನ್ನು ಎರಡೂ ಕೂಡ expressed only. It is express contract. Even if it is spoken, even if it is written, both are express contracts. Both are express or implied. Implied is nothing but inference from the circumstances or the conduct of the parties. Let us see what it is. Then here you see example. If A appoints B to manage his shop, B has implied authority to do everything necessary to run the shop, like hiring staff, purchasing goods, selling, everything. For example, if somebody is appointed to manage a shop, then if the shop has to run smoothly, all other things are implied. He has to do all those things like hiring of a staff, purchasing of goods, etc., etc. ನೀವು ಇದನ್ನು ಕನ್ನಡದಲ್ಲಿ ನೋಡುವುದಾದರೆ, ಸಿ here, ಏಜೆಂಟನ ಅಧಿಕಾರವು ಎರಡು ರೀತಿಯದ್ದಾಗಿದೆ. ಒಂದು ಸ್ಪಷ್ಟವಾದಂಥದ್ದು, ಒಂದೊಂದು ಅಪ್ರತ್ಯಕ್ಷವಾದಂಥ ಇಂಪ್ಲಾಯ್ಡ್, ಪರಿಸ್ಥಿತಿಗಳಿಗೆ ಸಂಬಂಧಪಟ್ಟಂತೆ. ಉದಾಹರಣೆಗೆ ಎ ಒಬ್ಬನು ಬಿಗೆ ತನ್ನ ಅಂಗಡಿಯನ್ನು ನಿರ್ವಹಿಸಲು ನೇಮಿಸಿದರೆ, ಬಿಗೆ ಅಂಗಡಿಯನ್ನು ನಡೆಸಲು ಅಗತ್ಯವಾದ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಲು ಅಪ್ರತ್ಯಕ್ಷ ಅಧಿಕಾರವಿರುತ್ತದೆ. Implied power. Impliedly he will get authority. Impliedly he will get authority. The meaning of implication or implied is this. Then section 121 to now what we have discussed is section 186. Under 186, a agent is getting appointed. Under 186, a agent is getting appointed. Appointment may be expressed or implied. May be ಸ್ಪಷ್ಟ ಅಥವಾ ಅಪ್ರತ್ಯಕ್ಷವಾಗಿ ಅವನನ್ನು ನಾವು ನೇಮಕ ಮಾಡ್ಬೋದು. Then what 187 speaks? What 187 speaks is here definitions of express and implied authority. Express authority given directly by words May be spoken or written. Implied authority arises from the relationship, conduct or situation. Arises from the relationship, conduct or situation. ಇದು ಇಂಪ್ಲೈಡ್ ಅಥಾರಿಟಿ. ಅಂದರೆ ಸ್ಪಷ್ಟ ಅಧಿಕಾರ. ಸ್ಪಷ್ಟ ಅಧಿಕಾರ ನಿಮಗೆ ನೇರವಾಗಿ ಬರುತ್ತದು. ಅದು ಬರವಣಿಗೆಯ ಮೂಲಕ ಇರ್ಬೋದು ಅಥವಾ ಮಾತಿನ ಮೂಲಕ ಇರ್ಬೋದು. ಮಾತಿನ ಮೂಲಕ ಅಥವಾ ಬರವಣಿಗೆಯ ಮೂಲಕ ಇರ್ಬೋದು. ಅಪ್ರತ್ಯಕ್ಷ ಅಧಿಕಾರ ಏಜೆಂಟು ಮತ್ತು ಪ್ರಿನ್ಸಿಪಲ್ ನಡುವೆ ಇರುವ ಸಂಬಂಧದ ಮೇಲೆ ಅವಲಂಬನೆ ಆಗ್ತದೆ. ಸಂಬಂಧದ ಮೇಲೆ ಅವಲಂಬನೆ ಆಗ್ತದೆ. ಈ ಗಂಡ ಒಂದು ಕಿರಾಣಿ ಅಂಗಡಿಯಲ್ಲಿ ಉದ್ರಿ ತರ್ತಾ ಇರ್ತಾನೆ ಅಂತ ಇಟ್ಕೊಳ್ಳಿ, ಸಾಮಾನುಗಳನ್ನು ಕ್ರೆಡಿಟ್ ಮೇಲೆ ತರ್ತಾ ಇರ್ತಾನೆ. ಆವಾಗ ಗಂಡನ ಬದಲು ಗಂಡ ಹೆಂಡತಿ ಒಟ್ಟಿಗೆ ಇರ್ತಾರೆ ಅನ್ನೋದು ಅಂಗಡಿ ಮಾಲಕನಿಗೆ ಗೊತ್ತಿತ್ತು ಅಂತಂದ್ರೆ, ಅಂಗಡಿ ಮಾಲಕ ಹೆಂಡತಿ ಬಂದಾಗ ದುಡ್ಡು ಕೊಡು, ಏನು ಸಾಮಾನುಗಳನ್ನ ಕೊಡ್ತಾನೆ. Therefore wife is a implied agent. Wife is a implied agent ಅನ್ನೋದನ್ನು ನಾವು ನೋಡ್ಬೋದು. ಉದಾಹರಣೆಗೆ ಎ ಬಿಗೆ ನನ್ನ ಮನೆ ಮಾರಾಟ ಮಾಡು ಎಂದು ಹೇಳುತ್ತಾನೆ. ಇದು ಸ್ಪಷ್ಟ ಅಧಿಕಾರ, ಇದು ಸ್ಪಷ್ಟ ಅಧಿಕಾರ. ಆದರೆ ಎ ಬಿಗೆ ಮತ್ತೆ ಮತ್ತೆ ಕೆಲವು ಕೆಲಸಗಳನ್ನು ನಿರ್ವಹಿಸಲು ಅವಕಾಶ ನೀಡಿದರೆ, ಅವುಗಳನ್ನು ವಿರೋಧಿಸದಿದ್ದರೆ ಅಪ್ರತ್ಯಕ್ಷ ಅಧಿಕಾರ ಉದ್ಭವಿಸಬಹುದು. ಇಂಪ್ಲೈಡ್ ಹೇಗಾಗತ್ತೆ ಅಂತಂದ್ರೆ, ಏನೇನೋ ಕೆಲಸ ಹೇಳ್ತಾನೆ, ಅವ ಏನೂ ಹೇಳಲ್ಲ, ಮಾಡ್ತಾ ಇರ್ತಾನೆ ಅಂದರೆ impliedly that authority is given ಅನ್ನೋದನ್ನು ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ. A tells B, "Sell my house." So this is express authority, sell my house. If A allows B to act on his behalf repeatedly in certain matters and A never objects, that could create implied authority. Something like, as a friend, I am going to a shop, every day I am sitting there, and my friend also is there, and I am only taking money and handling the customers, putting the money into the cash chest. ಎಲ್ಲ ನಾನು ಮಾಡ್ತಾ ಇರ್ತೇನೆ. ಓನರ್ ಏನು ಅದಕ್ಕೆ ಅಬ್ಜೆಕ್ಷನ್ ಮಾಡೋದಿಲ್ಲ, ಸುಮ್ಮನೆ ಇರ್ತಾನೆ. In other words, owner has impliedly given me the authority to work on his behalf. That is implied contract. Best example. ನಾವು ಒಂದು ಅಂಗಡಿಗೆ, ನಮ್ಮ ಫ್ರೆಂಡ್ ಅಂಗಡಿಗೆ ಹೋಗ್ತೀವಿ, ಕುತ್ಕೊಂಡಿರ್ತೀವಿ. ಅಲ್ಲಿ ಅವನು ವ್ಯಾಪಾರ ಮಾಡ್ತಿರ್ತಾನೆ, ಅವನ ಜೊತೆಗೆ ನಾನು ವ್ಯಾಪಾರ ಮಾಡ್ತಾ ಇರ್ತೀನಿ. ನಾನು ಜನರಿಂದ ದುಡ್ಡು ತೊಗೊಳ್ತೀನಿ, ನೆಗೋಷಿಯೇಟ್ ಮಾಡ್ತೀನಿ, ಅವ್ರು ದುಡ್ಡು ತೊಗೊಂಡು ಇವ್ರ ಕೌಂಟರ್ ಕ್ಯಾಶಲ್ಲಿ ಹಾಕ್ತೀನಿ, ಕ್ಯಾಶಿಂದ ಮತ್ತೆ ಅವ್ರಿಗೆ ಚಿಲ್ಲರೆ ಕೊಡ್ತೀನಿ, ಮತ್ತು ಮಟೀರಿಯಲ್ಗಳು ಕೊಡ್ತೀನಿ. ಇದಕ್ಕೆ ಓನರ್ ಅಬ್ಜೆಕ್ಷನ್ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, impliedly he is agreeing that I am working on his behalf in the shop, on his behalf in the shop. This is what is implied agency ಅಂತ ಹೇಳಿ ಹೇಳ್ಬೋದು ನಾವು. Okay, then Section 121, we have discussed 187, that is definition of express and implied. Then section 188, extent of authority. This is very, very important. To what extent the power agent will get? To what extent the power agent will get? Nodi, everything lawful necessary to achieve the purpose for which he is appointed. If an agent is appointed, all related works for that contract he is empowered to do. Any incidental act, sometimes what happens is something may not be written in the contract, but because of that activity, the agent is bound to do extra. That is incidental. Whatever other works you are doing, because of the other work, some other work may be created for your activity, and it is necessary to be done in the interest of the owner, in the interest of the principal. Then that incidental is also included in the authority. Any incidental act normally done in the course of business to carry out the express authority. ಯಾವುದನ್ನ ನೇರವಾಗಿ ಹೇಳಿರುವಂಥದ್ದು, ಸ್ಪಷ್ಟವಾಗಿ ಹೇಳಿರುವಂತಹ ಒಂದು ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಬೇರೆ ಕೆಲಸ ಬಂದರೆ ಅದನ್ನು ಮಾಡಬೇಕು. ಬೇರೆ ಕ್ರಿಯೆಗಳನ್ನು ಮಾಡಬೇಕಂದ್ರೆ that also is to be done to fulfill the express authority. Example, there is a court law example. Now let us see the Kannada concept also. ಅವನನ್ನು ನೇಮಿಸುವ ಉದ್ದೇಶವನ್ನು ಸಾಧಿಸಲು ಕಾನೂನುಬದ್ಧವಾಗಿ ಅಗತ್ಯವಿರುವ ಎಲ್ಲ ಕೆಲಸವನ್ನು ಮಾಡುವುದು. ಅವನನ್ನು ಅಂದರೆ ಏಜೆಂಟನನ್ನು ನೇಮಿಸಿದ ಉದ್ದೇಶವನ್ನು ಸಾಧಿಸಲು, ಯಾವ ಉದ್ದೇಶಕ್ಕೆ ಏಜೆಂಟನನ್ನು ನಾವು ಮಾಡಿದೀವೋ ಆ ಉದ್ದೇಶ ಸಫಲವಾಗುವಂತಹ ಎಲ್ಲ ಪ್ರಕ್ರಿಯೆಗಳನ್ನು ಮಾಡುವಂತಹ ಅಧಿಕಾರ ಏಜೆಂಟನಿಗಿದೆ. Agent has got all such powers, all such powers he can do, right? ಕಾರ್ಯವನ್ನು ನಿರ್ವಹಿಸಲು ಸಾಮಾನ್ಯವಾಗಿ ಅನುಸರಿಸಲ್ಪಡುವ ಪದ್ಧತಿಯಂತೆ ಮಾಡುವ ಬಯಲಾಗಿರುವ ಕೃತ್ಯಗಳು, ಬಯಲಾಗಿರುವ ಕ್ರಿಯೆಗಳು. ಕಾರ್ಯವನ್ನು ನಿರ್ವಹಿಸಲು ಯಾವ ಕೆಲಸವನ್ನು ಮಾಡುವ ಸಂದರ್ಭದಲ್ಲಿ ಸಂದರ್ಭಿಕವಾಗಿ ಉದ್ಭವವಾಗುವಂತಹ, ಬಯಲಾಗಿರುವ ಅನ್ನೋದಕ್ಕಿಂತ ನೀವು ಇದನ್ನೇನು ಹೇಳ್ಬೋದು, ಸಂದರ್ಭಿಕವಾಗಿ, ಸಾಂದರ್ಭಿಕವಾಗಿ ಉದ್ಭವವಾಗಿರುವಂತಹ ಕೆಲಸಗಳನ್ನು ಮಾಡಿದರೆ ತಪ್ಪೇನಲ್ಲ, ಅದು ಕೂಡ ಕಾನೂನಾತ್ಮಕವಾಗಿ ಸರಿಯೇ. ನೀ ಉದಾಹರಣೆ ನೋಡೋಣ, case law example.
Watson versus Davis. An agent authorized to sell the goods has implied authority to warrant their quality. To warrant their quality. He is selling some goods. When he is selling some goods, he is duty bound to say, sir, ಇದು ಚೆನ್ನಾಗಿ ವರ್ಕ್ ಆಗುತ್ತೆ, ಹಂಗೇನಾರು ಆಗಲಿಲ್ಲ ಅಂದ್ರೆ ವಾಪಸ್ ತೊಗೊಂಬನ್ನಿ, ಚೇಂಜ್ ಮಾಡಿಕೊಡ್ತೀನಿ ಅಂತ ಹೇಳ್ಬೇಕಾಗತ್ತೆ ಅವನು. That is incidental. ಅದು ಸಾಂದರ್ಭಿಕ. That is incidental. What is incidental ಅನ್ನೋದನ್ನು ಇಲ್ಲಿ ನಾವು ಹೇಳ್ತೀವಿ. ಅಂದರೆ ಒಂದು ವಸ್ತುವನ್ನು ನಾವು ಮಾರಬೇಕಾದ್ರೆ, that is what is told in this case. Watson versus Davis ಪ್ರಕರಣದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಈಗ ಸಾಂದರ್ಭಿಕವಾಗಿ ನಾವು ಹೆಚ್ಚಿನ ಮಾಡಬೇಕಾಗ್ತದೆ, ರಿಸ್ಕ್ ತಗೊಳ್ಬೇಕಾಗ್ತದೆ. ಆವಾಗ ಇಲ್ಲ ಇಲ್ಲ, ನೀನು ಅವನಿಗೆ ಹಂಗೆ ಹೇಳಬಾರ್ದಿತ್ತು ಅಂತೇಳಿ principal cannot make a case against you. You are duty bound to do certain incidental things which are lawful, which are lawful. ಒಂದು ವಸ್ತುನ ನಾವು ಮಾರ್ತೀವಿ ಅಂತಂದರೆ ಈ ಕೇಸ್ ಪ್ರಕಾರ ನಾವೇನು ಮಾಡ್ಬೋದು? ವಾರಂಟಿ ಕೊಡಬೇಕಾಗ್ತದೆ. We have to give warranty, guarantee, at least warranty. Repair ಮಾಡಿಕೊಡ್ತೀವಿ ಸರ್, ಹಂಗೇನಾರ ಆದರೆ ಫ್ರೀ ಇದೆ ಸರ್, ಒಂದು ವರ್ಷ ನೀವು ಮತ್ತೆ ರಿಪೇರಿ ಮಾಡಿಕೊಡ್ತೀವಿ. That is what is warranty. What is guarantee? I will replace it, I will give a new one, sir. So such things are possible in the business concept. So ಆ ರೀತಿಯವರಿಗೆ ಎಕ್ಸ್ಟೆಂಡ್ ಆಗ್ತದೆ. ಆ್ಯಂಡ್ ಅದಕ್ಕಿಂತ ಇದು ಸ್ಪೆಷಲ್ ಅಥಾರಿಟಿ, ಎಮರ್ಜೆನ್ಸಿ, ತುರ್ತು ಪರಿಸ್ಥಿತಿಯಲ್ಲಿ ಏನು ಮಾಡುವುದು ಅಂತಕ್ಕಂಥದ್ದು. This is a very very important concept. What it is ನೋಡೋಣ. Let us see. In emergency, an agent can take all necessary steps to protect the interest of the principal as a person of ordinary prudence would do if he were his own property, if it were his own property. ನಮ್ಮದೇ ವಸ್ತುವಿಗೆ ನಾವೇನು ಕಾಳಜಿ ತಗೋತೀವೋ ಆ ಕಾಳಜಿ ತಗೊಳ್ಳೋಕೆ ಅವಶ್ಯಕತೆ ಇರುವಂತಹ ಎಲ್ಲ ಕೆಲಸವನ್ನು ಮಾಡುವ ಅಧಿಕಾರ agent ಹೊಂದಿರ್ತಾನೆ. Agent is having all such powers which incidentally he has supposed to do. In emergency condition he is supposed to do. ಎರಡು, ಒಂದು incidental, 188 talks about incidental, 189 talks about emergency. 189 talks about emergency. So that is what is the situation. Example, if a ship's cargo is in danger and agent sells part of it to save the rest, it can be justified under article. ನೋಡಿ, simple example. The example is, ಈ ಕಾರ್ಗೋ ಶಿಪ್ಪು ಹೋಗ್ತಾ ಇರ್ತದೆ, ಬಟ್ ವೇಟ್ ಜಾಸ್ತಿ ಆಗಿಬಿಡುತ್ತೆ, ಇನ್ನೇನು ಮುಳುಗಬೇಕದು. ಆವಾಗ ಏನು ಮಾಡ್ತಾನೆ, ಸಮೀಪದ ಪೋರ್ಟಲ್ಲಿ ಹೋಗ್ಬಿಟ್ಟು ಅದರಲ್ಲಿ ಒಂದಿಷ್ಟು ವಸ್ತುಗಳನ್ನು ಮಾರ್ತಾನೆ. ಮಾರ್ಬಿಟ್ಟು ಉಳಿದ ವಸ್ತುಗಳನ್ನು ತೊಗೊಂಡು ಹೋಗ್ತಾನೆ. So he is working an agent for those goods. But ಏನು ಮಾಡ್ದ ಅಲ್ಲಿ ಅವನು, ಮಾರ್ಲಿಕ್ಕೆ ಅವನಿಗೆ ಅಧಿಕಾರ ಇರೋದಿಲ್ಲ. ಆದರೆ ಎಲ್ಲ ವಸ್ತುಗಳನ್ನು ಉಳಿಸುವುದಕ್ಕೋಸ್ಕರ ಕೆಲವು ವಸ್ತುಗಳನ್ನು ಮಾರ್ತಾನೆ. ಇಲ್ಲಾಂದರೆ there was a danger to the ship. ಆ ರೀತಿಯ ಸಂದರ್ಭಗಳಲ್ಲಿ ತುರ್ತು ಪರಿಸ್ಥಿತಿಯ ಸಂದರ್ಭಗಳಲ್ಲಿ he is supposed to take extra, he will automatically get extra power to act. What was extra power here? To sell some of the goods, to sell some of the goods. ಕನ್ನಡದಲ್ಲಿ ನೋಡಿ, ತುರ್ತು ಪರಿಸ್ಥಿತಿಯಲ್ಲಿ agent ಪ್ರಿನ್ಸಿಪಾಲ್ನ ಹಿತಾಸಕ್ತಿಯನ್ನು ರಕ್ಷಿಸಲು ಅವಶ್ಯಕವಾದ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು. ಒಂದು ಬುದ್ಧಿವಂತ ವ್ಯಕ್ತಿಯು ತನ್ನ ಸ್ವಂತ ಸ್ವತ್ತಿನ ವಿಷಯದಲ್ಲಿ ಹೇಗೆ ನಡೆದುಕೊಳ್ಳುತ್ತಾನೋ ಹಾಗೆ ಅವನು ಜವಾಬ್ದಾರಿಯನ್ನು ತಗೊಂಡು ಕೆಲಸ ಮಾಡಬೇಕಾಗ್ತದೆ. ಅದರಲ್ಲಿ ತನ್ನ ಅಧಿಕಾರ ವ್ಯಾಪ್ತಿಯನ್ನು ವಿಸ್ತರಿಸಿಕೊಳ್ಬೇಕಾಗ್ತದೆ. ಉದಾಹರಣೆಗೆ, ಒಂದು ಹಡಗಿನ ಸರಕು ಅಪಾಯದಲ್ಲಿದ್ದರೆ agent ಅದನ್ನು ರಕ್ಷಿಸಲು ಅದರ ಒಂದು ಭಾಗವನ್ನು ಮಾರಾಟ ಮಾಡಿದರೆ ಅದು ತಪ್ಪೇನಲ್ಲ. ಅದು ಈ ಕಲಮಿನಡಿ ನ್ಯಾಯಯೋಚಿತವಾಗಿದೆ. Under this section it is lawful. Under this section it is, though he doesn't have a power to sell part of the material, he has sold those part of the materials for the purpose of saving the entire lot, saving the entire lot. ಆದ್ದರಿಂದ what he has done is correct. What he has done is correct. Lawfully also, law also provides for this ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. Okay, agency of necessity. Agency of necessity. Agency of necessity is a practical legal exception where someone acts without the authority but is still protected under the law if the act was necessary, urgent and done with good faith. ನೋಡಿ, ಕೆಲವೊಂದು ಸಂದರ್ಭದಲ್ಲಿ ಅವಶ್ಯಕತೆಗಾಗಿ ನಾವು ಮಾಡಬೇಕಾಗ್ತದೆ. 180, it is also part of 189 only. It is also part of 189 only. 189 emergency ಅಂತ ಹೇಳಿದೆ ಅಲ್ವಾ? In some books they have used the word necessity also. ಅಗತ್ಯ ಅಂದರೆ ಅವನು ಏಜೆಂಟೇ ಆಗಿರೋದಿಲ್ಲ, ಅಂಥ ಟೈಮಲ್ಲೂ ಕೆಲಸ ಮಾಡ್ಬೋದು ಅಂತ. ಅಗತ್ಯ ಏಜೆನ್ಸಿ ಎಂದರೆ ಯಾವುದೇ ಸ್ಪಷ್ಟ ಅಧಿಕಾರವಿಲ್ಲದಿದ್ದರೂ ತುರ್ತು ಪರಿಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿ ಇನ್ನೊಬ್ಬನ ಪರವಾಗಿ ಕಾರ್ಯನಿರ್ವಹಿಸಿದರೆ ಮತ್ತು ಆ ಕಾರ್ಯವು ಅಗತ್ಯ, ತಾತ್ಕಾಲಿಕ ಮತ್ತು ಸತ್ವಯತ್ನದಿಂದ ಕೂಡಿದ್ದರೆ, ಸತ್ವಯತ್ನ ಗುಡ್ ಫೇತ್, ಸತ್ವಯತ್ನ ಗುಡ್ ಫೇತ್ ಅಂತ ಹೇಳ್ಬೋದು, ಕೂಡಿದ್ದರೆ ಆ ವ್ಯಕ್ತಿಗೆ ಕಾನೂನಿನ ರಕ್ಷಣೆಯು ಲಭಿಸುತ್ತದೆ. ಇದು ಒಂದು ವ್ಯವಸ್ಥಿತ ಕಾನೂನು ಅಪವಾದವಾಗಿದೆ. This is an exception. Non appointed agent, is a non appointed agent, non appointed agent. Okay, we will see certain case laws also on this. There is one case law, Great Northern Railway Company versus Swaffield. ಏನ್ ಹೇಳ್ತದೆ ಇದು? The railway company acted as an agent of necessity when it took care of a horse sent without proper arrangements at the destination.
ಏನಿದ್ರ ಅರ್ಥ ಏನಂದರೆ, ಒಂದು ಹಾರ್ಸ್ನ ಟ್ರಾನ್ಸ್ಪೋರ್ಟ್ ಮಾಡಿರ್ತಾರೆ, ಆದರೆ ಅಲ್ಲಿ ಡೆಲಿವರಿ ತೊಗೊಳಕ್ಕೆ ಯಾರು ಇರೋದಿಲ್ಲ. Then what he will do? ಅದಕ್ಕೆ ಮೇವು ಹಾಕೋದು, ಒಂದು ಕಡೆ ಕಟ್ಟಿ ಹಾಕೋದು, ಅದ್ರ ಕೇರ್ ತೊಗೊಳ್ಳೋದು, that is the extra thing he has done. ಅದಕ್ಕೆ so that extra thing what he has done, for that law permits. ಈ ಪ್ರಕರಣದಲ್ಲಿ ರೈಲ್ವೆ ಕಂಪನಿಯು ಗಮ್ಯಸ್ಥಾನದಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೆ ಕಳಿಸಲಾದ ಕುದುರೆಯನ್ನು ಕಾಳಜಿಯಿಂದ ನೋಡಿಕೊಂಡಿತು. ಹೀಗಾಗಿ ಕಂಪನಿಯು ಅಗತ್ಯ ಏಜೆಂಟಾಗಿ ಕೆಲಸ ಮಾಡಿದೆ ಎಂದು ನ್ಯಾಯಾಲಯ ತೀರ್ಪು ಮಾಡಿತು. ಆದ್ದರಿಂದ ಅವನಿಗೆ ಏನಾದರೂ ಖರ್ಚಾಗಿದ್ದರೆ ಆ ದುಡ್ಡನ್ನು ಕೊಡಬೇಕು ಅಂಥೇಳಿ ಮುಂದೆ ನ್ಯಾಯಾಲಯ ಹೇಳಿರುತ್ತೆ. ಆ ಉದ್ದೇಶಕ್ಕೋಸ್ಕರ ಇದನ್ನು ಈ ಕೇಸು ಕೋರ್ಟ್ ಮುಂದೆ ಬಂದಿರ್ಬೋದು ಅಂತ ನಾನು ಅಂದ್ಕೊಂಡು ನಿಮ್ಗೆ ಹೇಳ್ತಾ ಇರೋದು. ಅಂದರೆ ಅವನು ಡೆಲಿವರಿ ಮಾಡಿ ಅಲ್ಲಿ ಯಾರು ಇಲ್ಲ ಅಂತಂದರೆ ಕುದುರೆನ ಹಾಗೆ ಕೈ ಬಿಡೋಕ್ಕಾಗಲ್ಲ. He cannot do that. ಕಾಳಜಿ ತೊಗೊಳ್ಬೇಕಾಗ್ತದೆ. ಬಂದು ಡೆಲಿವರಿ ಮಾಡಬೇಕಾದ್ರೆ ಅಲ್ಲಿ ಯಾರು ರಿಸೀವರ್ ಇರಬೇಕು, ಇಲ್ಲ ಅಂದ್ರೆ ಅದ್ರ ಕಾಳಜಿ ತಗೊಳ್ಳೋದು. Even though he is not a agent, he worked as a agent ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. Then the case what I have discussed with you, wife as husband's agent of necessity. ನೋಡಿ, wife as husband's agent of necessity. This is an interesting case. When the husband deserts his wife, she can maintain herself by purchasing goods on credit on behalf of the husband. The husband can be sued by the creditors as wife is regarded as the agent of necessity. ನೋಡಿ, CrPC 130, 125 ಅನ್ಸುತ್ತೆ ನನಗೆ ಗೊತ್ತಿರೋಂಗೆ. There is one clause, CrPC 125. This CrPC 125 in our Indian jurisprudence gives protection to the wife, gives protection to the wife in the form of maintenance. If the husband leaves her, he is bound to give the maintenance. He is bound to give the maintenance if she is not employed. Shahbanu case. Ultimately, what happened in Shahbanu case, it is a different issue, but even in Muslim community, Indian judiciary has took a bold stand in that case that even if you are not bound by your Shariat law, but as per Indian law, you are duty bound to give her maintenance under CrPC 125 ಅಂತ ಹೇಳಿ ಪ್ರಕರಣ ಬಂತು. ಅದಕ್ಕೆ ಬೇರೆ ಬೇರೆ ಕತೆ ಆಗಿದೆ, ಅದನ್ನ ಇಲ್ಲಿ ಟೈಮ್ ಇಲ್ಲ ನಂಗೆ ಹೇಳಕ್ಕೆ. ಆದ್ದರಿಂದ ಇಲ್ಲಿ ಅಂಗಡಿಯವರು ಕೂಡ ಏನು ಮಾಡ್ಬೋದು, ಹೆಂಡತಿಗೆ ಕ್ರೆಡಿಟ್ ಮೇಲೆ ಕೊಡ್ಬೋದು, ವಸ್ತುಗಳನ್ನ ಕೊಡ್ಬೋದು. ಯಾಕಂದರೆ ಆ ಹೆಂಡತಿಯ ಏನು ಅವಶ್ಯಕತೆಗಾಗಿ, ಜೀವನ ಅವಶ್ಯಕತೆಗಾಗಿ ಕೊಡ್ಬೋದು ಅಂತ. ಆದರೆ ಏನಾಗುತ್ತೆ ಅಂತಂದರೆ, if the husband, ಆ ಗಂಡ ಬಂದು ಅಂಗಡಿಯಲ್ಲಿ ಹೇಳಿ ಹೋಗ್ಬಿಡ್ತಾನೆ, ಏ ಇನ್ಮೇಲೆ ಕೊಡಬೇಡಿ ನೀವು ಅಂತ, ಆಮೇಲೆ ಕೊಡೋಕ್ಕಾಗಲ್ಲ. Then he cannot be sued, then he cannot be sued. As long as in good faith the shopkeeper thinks that She is continuing to the wife of a particular person, he can do that. But once the husband declares, if the husband expressly informs the shop that he is not liable for such credits, for transaction thereafter he is not liable. For transaction thereafter he is not liable. ಗಂಡನು ತನ್ನ ಹೆಂಡತಿಯನ್ನು ತ್ಯಜಿಸಿದಾಗ ಅವಳಿಗೆ ಅವಳ ಜೀವನ ನಿರ್ವಹಣೆಗೆ ಅಗತ್ಯವಿರುವ ವಸ್ತುಗಳನ್ನು ಗಂಡನ ಪರವಾಗಿ ಸಾಲದ ಮೇಲೆ ಖರೀದಿಸುವ ಅಧಿಕಾರ ಅವಳಿಗಿದೆ. So she is agent of necessity. Wife is agent of necessity. ಇಂತಹ ಸಂದರ್ಭದಲ್ಲಿ ಅವರ ಮೇಲೆ ಸಾಲ ನೀಡಿದವರು ಗಂಡನ ವಿರುದ್ಧ ನ್ಯಾಯಾಂಗ ಕ್ರಮ ತೆಗೆದುಕೊಳ್ಳಬಹುದು. ಏಕೆಂದರೆ ಹೆಂಡತಿಯು ಅಗತ್ಯ ಏಜೆಂಟ್ ಆಗಿ ಪರಿಗಣಿಸಲ್ಪಡುತ್ತಾಳೆ. ಆದರೆ ಗಂಡನು ಅಂಗಡಿಗೆ ಸ್ಪಷ್ಟವಾಗಿ ಅವನ ಪರವಾನಗಿ ಇಲ್ಲದೆ ಯಾವುದೇ ವಸ್ತುಗಳನ್ನು ನೀಡಬಾರದು ಎಂದು ತಿಳಿಸಿದ್ದರೆ ನಂತರದ ವ್ಯವಹಾರಗಳಲ್ಲಿ ಅವನು ಜವಾಬ್ದಾರನಾಗುವುದಿಲ್ಲ, ಅವನು ಜವಾಬ್ದಾರನಾಗುವುದಿಲ್ಲ ಅನ್ನೋದನ್ನು ನಾವಿಲ್ಲಿ ಕಾಣ್ತೀವಿ. This is what is the situation, legal situation. So this is explained in section 189. So I have discussed the sections from 186 to 189. I have discussed four sections, and the brief point of four section is like this. 186 creates the authority, ಅಂದರೆ ಅಧಿಕಾರವನ್ನು, ಏಜೆಂಟನ ಅಧಿಕಾರವನ್ನು ಸೃಷ್ಟಿ ಮಾಡ್ತದೆ. 187 ಅದನ್ನು ಸ್ಪಷ್ಟಪಡಿಸ್ತದೆ. It actually extend clarification. What is clarification? Whether it is spoken or written, both are expressed or implied, or implied, ಪರೋಕ್ಷವಾಗಿ ಏನಾದ್ರು ಇದೆಯಾ ಅನ್ನೋದನ್ನು. ಆಮೇಲೆ 187 ಏನು ಮಾಡ್ತದೆ? ವ್ಯಾಪ್ತಿಯನ್ನು ಹೇಳ್ತದೆ. It will tell you the extent, ವ್ಯಾಪ್ತಿ, ಎಷ್ಟು ವ್ಯಾಪ್ತಿಯಪ್ಪ ಏಜೆಂಟಿಗೆ ಎಷ್ಟು ವ್ಯಾಪ್ತಿ ಇರ್ತದೆ ಅಂತಕ್ಕಂಥದ್ದು ಒಂದು ನಾರ್ಮಲ್ ಕಂಡೀಷನ್ನಲ್ಲಿ. ತುರ್ತು ಪರಿಸ್ಥಿತಿಯಲ್ಲಿ ಅವನ ಅಧಿಕಾರ ಹೆಂಗೆ ವೃದ್ಧಿ ಆಗ್ತದೆ, ತುರ್ತು ಪರಿಸ್ಥಿತಿಯಲ್ಲಿ ಆ ವ್ಯಕ್ತಿಯ ಅಧಿಕಾರ ಹೆಂಗೆ ವೃದ್ಧಿ ಆಗ್ತದೆ. Special situation authority, normal situation authority, special situation in emergency, in normal situation. 188 talks about normal situation, 189 talks about emergency situation. So in this 189 also wife case comes, any risk case comes, all these things will be there in 189 in emergency conditions. In other conditions as a prudent man, in other conditions here it is as a prudent man ಅನ್ನೋದನ್ನು ನಾವು ಇಲ್ಲಿ ತಿಳ್ಕೋಬೇಕು. This is all about the authority of the agent ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. This is about the authority of the agent ಅನ್ನೋದನ್ನು ಹೇಳ್ತಾ ಮತ್ತೊಮ್ಮೆ ನಿಮಗೆ ಈ ಇರುವಂತಹ ನನ್ನ ವಿಡಿಯೋ ಕ್ಲಾಸ್ಗಳನ್ನು ನಿಮ್ಮ ಕೆಲವು ಜನ ನನಗೆ ಮೆಸೇಜ್ ಮಾಡಿದ್ದೀರಿ, ಫೋನ್ ಮಾಡಿದ್ದೀರಿ ಪೋರ್ಷನ್ ಮುಗಿಸಿ ಅಂಥೇಳಿ. ಕಂಟಿನ್ಯೂಸ್ ಆಗಿ ನಾನು ಕ್ಲಾಸ್ಗಳನ್ನು ಮಾಡ್ತೀನಿ. ನಿಮ್ಮ ಎಕ್ಸಾಮ್ ಟೈಮ್ ಟೇಬಲ್ಗಳನ್ನು ನಾನು ಅಡ್ಜಸ್ಟ್ ಮಾಡಿಕೊಂಡು ಕೆಲವೊಂದು ಕ್ಲಾಸ್ಗಳನ್ನು ಯೂನಿಟ್ 3ರಲ್ಲಿದ್ದೀವಿ, 4 ಮತ್ತು 5 ಮುಗಿಸ್ಬೇಕು. ಮೋಸ್ಟ್ಲಿ 3 ಮತ್ತು 4 ಯೂನಿಟ್ ಅಂತಲೂ ಗ್ಯಾರಂಟಿ ಮುಗಿತವೆ. 5ನೇದು ನೋಡೋಣ, ನಿಮ್ಮ ಎಕ್ಸಾಮ್ ಮೊದಲೇ ಬಂತಂದರೆ ಬೇಗ ಉಳಿದ ಕ್ಲಾಸ್ಗಳನ್ನ ಬಿಟ್ಟು ನಿಮ್ದು ಮಾಡ್ತೀನಿ. Otherwise, depending upon the time table, my target is to ensure that before your exam I will complete all the syllabus. That is my determination. I will try my level best ಅಂತ ಹೇಳ್ತಾ, only health should permit me ಅಂಥೇಳಿ ನಿಮಗೆ ಹೇಳ್ತಾ, ನಿಮ್ಮ ಎಲ್ಲ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ವಂದಿಸಿ, ನನ್ನ ಇನ್ನೊಂದು ರಿಕ್ವೆಸ್ಟ್ ಮೊದಲೇ ಹೇಳಿದ ಹಾಗೆ ಈಗಲೂ ಹೇಳ್ತೀನಿ, you comment your views on my classes so that I can have make more improvement if it is required ಅಂತ ಹೇಳ್ತಾ, ಬಹಳಷ್ಟು ನಾವು ಪ್ರತಿದಿನ ಹೊಸ ಹೊಸ ಸಬ್ಸ್ಕ್ರೈಬ್ಗಳು ನನ್ನ ಚಾನಲ್ಗೆ ಬರ್ತಾ ಇರೋದು ನನಗೆ ಇನ್ನೂ ಹೆಚ್ಚು ಹುಮ್ಮಸ್ಸನ್ನು ಕೊಟ್ಟಿದೆ ಅಂಥೇಳಿ ನಿಮ್ಮ ಗಮನಕ್ಕೆ ತರ್ತಾ ನನ್ನ ಇವತ್ತಿನ ನನ್ನ ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. ನಮಸ್ಕಾರ.